ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟವನ್ನು ತಮ್ಮ ಜೀವನದಲ್ಲಿ ಮೈಗೂಡಿಸಿಕೊಳ್ಳಿ ಅಂತ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೇಳಿದರು. ನಗರದ ಮರಾಠ ಮಂಡಳದ ಸಾಂಸ್ಕೃತಿಕ ಭವನದಲ್ಲಿ ದೇವರಾಯ ಇಂಗ್ಳೆ ವಿಚಾರ ಪೀಠ ಭಾರತೀಯ ಬೌದ್ಧ ಸಭಾ ಕರ್ನಾಟಕ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಸ್ಪರ್ಶ ಶತಮಾನೋತ್ಸವ ಸಮಾರಂಭವನ್ನು ಗಣ್ಯರೊಂದಿಗೆ ಉದ್ಘಾಟಿಸಿ ಅವರು ಮಾತನಾಡಿದರು. ಸಂಘಟಿತ ಹೋರಾಟ ಮತ್ತು ಶಿಕ್ಷಣ ಇಲ್ಲದಿದ್ದರೆ ಸಮಾಜವನ್ನು ಅರ್ಥ ಮಾಡಿಕೊಳ್ಳುವುದು ಹಾಗೂ ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳುವುದು ಕಷ್ಟ. ಅಭಿಮಾನಿಗಳಾಗಲು ಶಿಕ್ಷಣ ಬಹಳ ಮುಖ್ಯ. ಸಾಮಾಜಿಕ ವ್ಯವಸ್ಥೆಯಲ್ಲಿ ಕಾಯಕದಿಂದ ಬದುಕುವ ಕುಟುಂಬಗಳು ಜಾತಿ ವ್ಯವಸ್ಥೆ ಕಾರಣಕ್ಕೆ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದಾರೆ. ಇದರಿಂದ ಸಾಮಾಜಿಕ ಆರ್ಥಿಕವಾಗಿ ಶೋಷಣೆಗೆ ಒಳಗಾಗಿದ್ದಾರೆ. ಇದು ನಿವಾರಣೆಯಾಗಬೇಕಂತ ಪ್ರತಿಪಾದಿಸಿದರು. ಪ್ರಸ್ತುತ ಸಮಾಜದಲ್ಲಿ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸಿದ ಸಂವಿಧಾನ ಹೋರಾಟವೇ ಕಾರಣ. ಸಾಧನೆಗೆ ಕಠಿಣ ಪರಿಶ್ರಮ ಅಗತ್ಯವಿದೆ. ಹೀಗಾಗಿ ಮಹಾತ್ಮರ ಸಂದೇಶಗಳಿಂದ ಪ್ರೇರಿತರಾಗಿ ಸಾಧನೆಯ ಹಾದಿಯಲ್ಲಿ ಸಾಗಬೇಕು ಅಂತ ಕರೆ ನೀಡಿದರು. ಸಮಾಜದ ಎಲ್ಲ ಜನರು ಮುಖ್ಯವಾಹಿನಿಗೆ ಬಂದಾಗ ಮಾತ್ರ ಬದಲಾವಣೆ ಕಾಣಲು ಸಾಧ್ಯ. ಇಲ್ಲದಿದ್ದರೆ ಬಸವಣ್ಣನವರ ಸಮ ಸಾಮ್ರಾಜ್ಯ ಬದಲಾವಣೆ ಕಾಣಲು ಸಾಧ್ಯ. ಇಲ್ಲದಿದ್ದರೆ ಬಸವಣ್ಣನವರ ಸಮ ಸಮಾಜ, ಸಾಮಾಜಿಕ ನ್ಯಾಯ, ಡಾಕ್ಟರ್ BR Ambedkar ಸಾರಿದ ಸಮಾನತೆಯ ಮಂತ್ರ ಹಾಗೂ ಸಂವಿಧಾನದ ಧ್ಯೇಯೋದ್ದೇಶಗಳು ಈಡೇರುವುದು ಕಷ್ಟ ಅಂತ ಹೇಳಿದರು.
डॉक्टर बाबा साहब अम्बेडकर जी के जो तीन विचारधाराएं हैं, शिक्षित हो, संगठित हो और संघर्ष करो, इन तीन विचारधाराओं पर जिन्होंने भी अपने जीवन में अपनाया है उन्होंने कभी विफलता नहीं पाया है। आज इस सुवर्ण कार्यक्रम के जो शताब्दी महोत्सव जिसका अध्यक्ष सुधाकर माने जी ने आयोजित किया है, इस कार्यक्रम के उद्घाटक माननीय श्रीमद शाहू महाराज छत्रपति जी, कोल्हापुर के सांसद, निपाणी शहर के MLA Shrimati Shashikala Jolle ji, Congress जिला अध्यक्ष और बुढ़ा अध्यक्ष लक्ष्मणराव शिंदे जी, युवा नेता उत्तम पाटिल जी, ज्येष्ठ नेता सुभाष जोशी जी, माजी MLA Dada Saheb Patil ji, Pankaj ji और इस मंच पर उपस्थित सभी गण्य व्यक्तियों और इस कार्यक्रम में आए सभी मेरी बहनों, भाइयों, युवा मित्रों और सभी मीडिया वालों को भी मेरा नमस्कार।
ಕೋಲ್ಹಾಪುರ ಸಂಸದ ಶಾಹು ಮಹಾರಾಜ್ ಛತ್ರಪತಿ ಮಾತನಾಡಿ, 19ನೇ ಶತಮಾನದಲ್ಲಿ ಅಸ್ಪೃಶ್ಯತೆಯಿಂದಾಗಿ ಸಾಮಾಜಿಕ ವ್ಯವಸ್ಥೆಯು ತುಂಬ ಹದಗೆಟ್ಟಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ಮಹಾತ್ಮ ಫೂಲೆ ಮತ್ತು ರಾಜರ್ಷಿ ಶಾಹು ಮಹಾರಾಜರು ತಮ್ಮ ಕೆಲಸವನ್ನು ಪ್ರಾರಂಭಿಸಿದರು ಮತ್ತು ಡಾಕ್ಟರ್ ಬಾಬಾ ಸಾಹೇಬರು ತಮ್ಮದೇ ಆದ ಆಲೋಚನೆಗಳನ್ನು ಅನುಸರಿಸಿ ದೇಶಕ್ಕೆ ಸಾಮಾಜಿಕ ದಿಕ್ಕನ್ನು ನೀಡಿದರು. ಆದರೆ ಇಂದಿಗೂ ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಗಲಭೆಗಳು ನಡೀತಾ ಇವೆ ಅಂದರೆ ನಾವು ಇನ್ನೂ ಹಿಂದುಳಿದಿದ್ದೇವೆ ಮತ್ತು ಸಮಾಜದ ಸುಧಾರಣಾವಾದಿ ನಾಯಕರು ಒಗ್ಗಟ್ಟಾಗಿ ಮಾನವೀಯ ವಾತಾವರಣ ಸೃಷ್ಟಿಸಬೇಕಂತ ಹೇಳಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ಹಲವು ಗಣತಂತ್ರ ಪಕ್ಷಗಳು ಹುಟ್ಟುಕೊಂಡಿದ್ದು, ಇದರಿಂದ ಚಳುವಳಿಗೆ ಧಕ್ಕೆಯಾಗ್ತಾ ಇದೆ. ಇದನ್ನು ತಡೆಯಲು ಈ ಎಲ್ಲ ಪಕ್ಷಗಳ ಮುಖಂಡರು ಒಗ್ಗೂಡುವುದು ಅಗತ್ಯ ಅಂತ ತಿಳಿಸಿದರು.
निपाणीमध्ये बाबासाहेब आंबेडकर हे पहिल्यांदा आले होते ते 100 वर्षापूर्वी आणि त्या निमित्ताने आपण त्यांचा शताब्दी महोत्सव इथं आज साजरा करीत आहात आणि वर्षभर तो चालणार हे ऐकून मला अत्यंत आनंद झालेला आहे. खरं म्हणजे राजर्षी शाहू महाराजांचा आणि बाबासाहेब आंबेडकरांचा संबंध याहूनही आधी एकमेकाच्या संबंधात आलेले होते आणि हातकणंगले तालुक्यामध्ये एक परिषद शाहू महाराजांनी आयोजित केली होती. त्या परिषदेमध्ये सर्वात प्रथम बाबासाहेब आंबेडकरांना बोलवून त्यांचं कौतुक करून.
ಶಾಸಕಿ ಶಶಿಕಲಾ ಜೊಲ್ಲೆ ಮಾತನಾಡಿ, ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಾಕಾ ಸಾಹೇಬ್ ಪಾಟೀಲ್, ಸುಭಾಷ್ ಜೋಶಿ, ಎನ್ಸಿಪಿ ಮುಖಂಡ ಉತ್ತಮ ಪಾಟೀಲ್, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಮತ್ತು ಬುಡಾ ಅಧ್ಯಕ್ಷ ಲಕ್ಷ್ಮಣ್ ಚಿಂಗಳೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರಾಜೇಂದ್ರ ವಡ್ಡರ್, ಡಾಕ್ಟರ್ ಅಚ್ಯುತ್ ಮಾನೆ, ಎಂಪಿ ಪಾಟೀಲ್, ಪಂಕಜ್ ಪಾಟೀಲ್, ಉಸ್ಮಾನ್ ಗಣಿ ಪಟೇಲ್, ಮಲ್ಲೇಶ್ ಚೌಗುಲೆ, ಮಹೇಂದ್ರ ಮಂಕಾಳೆ, ಡಾಕ್ಟರ್ ಶ್ರೀಕಾಂತ್ ವರಾಳೆ, ಅವಿನಾಶ್ ಕತ್ತಿ, ರಾಮಚಂದ್ರ ತಾರಕರ್, ಪ್ರೊಫೆಸರ್ ಶರದ್ ಕಾಂಬ್ಳೆ, ಪ್ರೊಫೆಸರ್ ಅನಿಲ್ ಮಸಾಳೆ, ಜರಾಖಾನ್ ಪಠಾಣ್, ಬಾಬಾ ಸಾಹೇಬ್ ಮಗ್ಧುಮ್, ಸಾಧನಾ ಮಾಲ್ಗೆ, ವರ್ಷಾ ಚವಾಣ್ ಸೇರಿದಂತೆ ಗಣ್ಯರು ಹಾಗೂ ಪದಾಧಿಕಾರಿಗಳು ಹಾಗೂ ಶತಮಾನೋತ್ಸವ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.
कार्यक्रम में आपका जो भी पेंडिंग वर्क है, मैं आने वाले दिनों में मैं करना चाहूँगी। और जैसे कि बताया कि क्रांति स्तंभ का जो पेंटिंग वर्क का पिताजी पीडब्ल्यूडी मंत्री हैं सतीश जारकीहोली जी, उन्होंने पेंटिंग का कार्य करवाया था और उनका परमानेंट करने का वो जवाबदारी हम देंगे। तो मैं फिर से आप सबका शुक्रिया अदा करना चाहूँगी, आप हमको यहाँ पर आमंत्रित करने के लिए। तो thank you once again, बहुत बहुत धन्यवाद आप सबका।